ಹಾಯ್ ಹಲೋ ಎಲ್ಲ ಕನ್ನಡಿಗರಿಗೂ ಸ್ವಾಗತ ಸುಸ್ವಾಗತ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸೊ ಫಸ್ಟು ನನ್ನನ್ನು ಪರಿಚಯ ಮಾಡ್ಕೊತೀನಿ. ನನ್ನ ಹೆಸರು ಸುನಿಲ್. ಇದು ನನ್ನ ಯೂಟ್ಯೂಬ್ ಚಾನಲ್ನ ಮೊದಲನೇ ವಿಡಿಯೋ. ಇನ್ನೂ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಪ್ರತಿ ವೀಕಲ್ಲೂ ಇನ್ನು ಮುಂದೆ ಹೊಸ ಹೊಸ ಕಂಟೆಂಟ್ ಜೊತೆ ಮತ್ತು ಹೊಸ ಹೊಸ ಎಂಟರ್ಟೈನ್ಮೆಂಟ್ ಜೊತೆ ಬರ್ತೀನಿ. ಬಾ ಹೋಗೋಣ. ಹೆಲ್ಮೆಟ್ ಎಲ್ಲಿ?
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇಲ್ಲ, ನಾನು ಹತ್ಸಲ್ಲ ಬೈಕು.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಮತ್ತು come on guys, let's go, ಹೋಗೋಣ.
ಸೊ ಈ ಯೂಟ್ಯೂಬ್ ಚಾನಲ್ ಏನಕ್ಕೆ ಓಪನ್ ಮಾಡಿದೆ ಅಂದರೆ, ಮೇಯ್ನ್ ಬಂದು ಎಂಟರ್ಟೈನ್ಮೆಂಟ್ಗೋಸ್ಕರ. ಇನ್ನು ಮುಂದೆ ಪ್ರತಿ ವೀಕೆಂಡಲ್ಲಿ ಹೊಸ ಕಾನ್ಸೆಪ್ಟ್ ಜೊತೆ ಬರ್ತೀನಿ. ಹಾಗೆ ನನ್ನ ವೀಕೆಂಡ್ ನನ್ನ ಫ್ರೆಂಡ್ಸ್ ಜೊತೆ ಹೇಗಿರುತ್ತೆ ಅಂತ ನಿಮಗೆ ತಲುಪಿಸ್ತೀನಿ. ಮತ್ತು ಈ ಸ್ಕ್ರಿಪ್ಟೆಲ್ಲ ಬರ್ಕೊಂಡು ನಂಗೆ ವಿಡಿಯೋ ಮಾಡೋಕ್ಕೆಲ್ಲ ಬರೋಲ್ಲ. ನನಗೇನಂದರೆ ಇದ್ದಿದ್ದಂಗೆ ಹೇಳಿ ನಿಮಗೆ ಸಂದೇಶ ತಿಳಿಸ್ಬೇಕು ಅಂತ. ಹಾಗೆ ನನ್ನ ವಿಡಿಯೋದಲ್ಲಿ ಫಿಲ್ಟ್ರ್ ಇರಲ್ಲ, ಏನಿದ್ರು ಡೈರೆಕ್ಟೇ. ಯಾಕಂದರೆ ನಮ್ಮ ಜನಗಳು ಚೇಂಜ್ ಕೇಳ್ತಾರೆ.
ಜನ ಈಗ ಚೇಂಜ್ ಚೇಂಜ್ ಕೇಳ್ತಾ ಇದ್ದಾರೆ ಸರ್. ಕಂಟಿನ್ಯೂ.
ಆ್ಯಕ್ಚುಲಿ ಇವತ್ತು ನಿಮಗೆ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಪುರಿ ಜಗನ್ನಾಥ್ ದೇವಸ್ಥಾನ ಎಲ್ಲರೂ ಕೇಳೇ ಕೇಳಿರ್ತೀರ, ಒಡಿಸ್ಸಾದಲ್ಲಿರೋದು. ಅಲ್ಲಿ ವರ್ಷಕ್ಕೊಂದ್ಸತಿ ರಥಯಾತ್ರಾ ಅಂತ ನಡೆಯುತ್ತೆ. ಈಗ ಅದೇ ರಥಯಾತ್ರ ನಮ್ಮ ಬೆಂಗಳೂರಲ್ಲಿ ನಡೀತಿದೆ. ಆ್ಯಕ್ಚುಲಿ ಬೆಂಗಳೂರಲ್ಲಿ ಸುಮಾರು ಕಡೆ ಈ ರಥಯಾತ್ರ ನಡೆಸ್ತಾರೆ. ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ಕೊಡಿಗೆಹಳ್ಳಿ ಹತ್ರ ಇರೋದು, ನಿಯರ್ ಬೈ ಹೆಬ್ಬಾಳ್ ಮತ್ತು ಯಲಹಂಕ ಸೆಂಟರಲ್ಲಿ ಬರುತ್ತೆ. ಸೊ ಬನ್ನಿ, ನಿಮಗೆಲ್ಲ ತೋರಿಸ್ತೀನಿ ರಥಯಾತ್ರ ಯಾವ ಥರ ಇರುತ್ತೆ, ಹೇಗಿರುತ್ತೆ, ಆ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅನ್ನೋದನ್ನು ನಿಮಗೆ ಶೇರ್ ಮಾಡ್ತೀನಿ. ಸೊ ಇಲ್ಲಿಂದ ನನ್ನ ಫ್ರೆಂಡ್ ಕೂಡ ಜಾಯ್ನ್ ಆಗ್ತಾ ಇದ್ದಾನೆ. ಎಲ್ಲಿ ಗುರು? ಸೊ ನೋಡಿ ಗೈಸ್, ಕೊನೆಗೂ ಸಿಕ್ತಾ.
ಸೊ ಫೈನಲಿ ಗಾಯ್ಸ್, ಇನ್ನೇನು ಹತ್ರ ಹತ್ರ ಬಂದೇ ಬಿಟ್ಟಿದ್ದೀರಿ.
ಸೊ ಫೈನಲಿ ಗೈಸ್, ಲೊಕೇಶನ್ ಹತ್ರ ರೀಚ್ ಆಗಿದ್ದೀವಿ. ನಿಮಗೆ ಕಂಪ್ಲೀಟ್ ಸೆಲೆಬ್ರೇಷನ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಎಲ್ಲರೂ ನೀವು ಇಷ್ಟಪಟ್ಟಿದ್ದೀರಾ ಅಂದ್ಕೊಂಡಿರ್ತೀನಿ ಈ ವಿಡಿಯೋನ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ ಮಾಡೋಕ್ಕೂ ಮುಂಚೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ಸೊ ಈ ವಾರದ ಕತೆ ನಿಮ್ಮ ಸುನಿಲ್ ಜೊತೆ. ಮತ್ತೆ ಮುಂದಿನ ವಾರ ಸಿಗ್ತೀನಿ. Till then bye.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಹೆಂಗೆ ದೇನೋ ಹಂಗೆ, ನೋ ಫಿಲ್ಟರ್, ಹೆಂಗೆ ದೇನೋ ಹಂಗೆ, ನಾನು ಹೇಳೋದೆಲ್ಲ.